ಶುಭೋದಯ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ತರಗತಿಯಲ್ಲಿ ನಾನು ನಿಮಗೆ ಒಂದು ಗಣಿತದ ಪದ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ನಲ್ವ, ಅದೇ ಪದ್ಯವನ್ನು ಮತ್ತೆ ಇನ್ನೊಮ್ಮೆ.
ಹಿಂಗೆ ಯಾರು ಹೇಳ್ತೀರಾ ಅಂತ ಹೇಳಿ ಟೆಸ್ಟ್ ಮಾಡ್ತೀನಿ, ಓಕೆನಾ? ಒಂದು ಎರಡು ಬಾರಲಿ ಹರಡು. ಆ ಪದ್ಯವನ್ನು ಯಾರು ಹೇಳ್ತೀರಾ ಇವತ್ತು? ನೋಡ್ಕೊಳ್ದೇನೆ ಹೇಳ್ತೀಯಾ? ಕುತ್ಕೊಂಡಲ್ಲೇ ಹೇಳು. ಒಂದು ಎರಡು ಬಾರಲಿ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು.
10 ಎಲೆ ಮೊದರಿತ್ತು, 1ರಿಂದ 10 ಈಗಿತ್ತು, ಊಟದ ಆಟ ಮುಗದಿತ್ತು.
ಗುಡ್ ಪೂಜಿತಾ.
ನಿನ್ನೆ ಹೋಮ್ವರ್ಕ್ ಮಾಡಿದ್ಯಾ? ಗುಡ್ ತನುಜ, ಕಂಪ್ಲೀಟ್ ಮಾಡಿದ್ದಾಳೆ. ದೀಕ್ಷಿತ್ ಬಾ, ಕೊಡು. ಸೂಪರ್ ಆಗಿ ಬರ್ದಿದ್ದಾನೆ ದೀಕ್ಷಿತ್ is good boy. ಕೂತ್ಕೋ, ಅದರಲ್ಲೇ ಹಾಕಿದ್ದೀನಿ ನೋಡು. ಅಲ್ಲೇ ಕೊಡು ಕೆಳಗಡೆ. ನೆಕ್ಸ್ಟ್ ಪೂಜಿತಾ. ವಾ, ಹ್ಯಾಂಡ್ ರೈಟಿಂಗ್ ಸೂಪರ್, ಚೆನ್ನಾಗಿ ಮಾಡಿದ್ಯಾ ಪೂಜಿತಾ, ಸೂಪರ್ ಗುಡ್. ಧೃತಿ, ಹೋಮ್ವರ್ಕ್ ಮಾಡಿದ್ಯಾ ಪುಟ್ಟ? ಮಾಡಿದ್ಯಾ? ಹಾ, ಹೆದರ್ಬೇಡ. ಹೋಮ್ವರ್ಕ್ ಮಾಡಿದ್ಯಾ? ವಾವ್, ತುಂಬಾ ಚೆನ್ನಾಗಿ ಬಿಡಿಸಿದ್ದಾಳೆ. ಸೂಪರ್ ಸೂಪರ್. ನೋಡಿ ಧೃತಿ ಎಷ್ಟು ಚೆನ್ನಾಗಿ ಬರ್ದಿದ್ದಾಳೆ ಅಂತ. ಸೂಪರ್ ಆಗಿದೆ.
ಇಲ್ಲ, ಯಾಕೆ ಅಳ್ತಾ ಇದೀಯಾ? ಏನಾಯ್ತು? ಯಾಕೆ ಅಳ್ತಾ ಇದೀಯಾ ಪುಟ್ಟ?
ಮ್ಯಾಮ್, ನಾನು ಹೇಳ್ತೀನಿ.
ಏನಾಯ್ತು? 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 ಜ್ಯೋತಿ? ಅಳ್ತಾ ಇದ್ದ?
ಅವರಮ್ಮ ಕೈಯೆಲ್ಲ ಬರೆ ಇಕ್ಕಿದ್ದಾರೆ ಮ್ಯಾಮ್.
ಯಾಕೆ? ಏನಾಯ್ತು?
ಮನೆ ಕೆಲಸ ಮಾಡಿಲ್ಲ ಅಂತ ಮ್ಯಾಮ್. ಕಸ ಪಾತ್ರೆ ಎಲ್ಲ ಅವಳೇ ತೊಳಿಬೇಕು ಮ್ಯಾಮ್. ಅದಕ್ಕೆ ರಾತ್ರಿ ಪಾತ್ರೆ ತೊಳೆದಿಲ್ಲ, ಕಸ ಗುಡಿಸಿಲ್ಲ ಅಂತ ಬರೆ ಇಕ್ಕಿದ್ದಾರೆ ಮ್ಯಾಮ್.
ಮ್ಯಾಮ್ ಪಾತ್ರೆ
ಹೌದಾ? ಕೈ ಕೊಡು. ಅವರಮ್ಮಗೆ ಚಾರ್ವಿ ಅಂದ್ರೆ ಇಷ್ಟ ಇಲ್ವಾ?
ಅವ್ರ ಅಮ್ಮ ಇಲ್ಲ ಮ್ಯಾಮ್. ಅವರಪ್ಪ ಬೇರೆಯವ್ರನ್ನ ಮದುವೆ ಮಾಡ್ಕೊ ಬಂದಿದ್ದಾರೆ. ಅವ್ರಿಗೊಂದು ಚಾರು ಅಂದ್ರೆ ಇಷ್ಟ ಇಲ್ಲ.
ಹೌದಾ? ಅಯ್ಯೋ ಪುಟ್ಟ, ಹಂಗೆಲ್ಲ ಹೊಡಿತಾರಾ? ಏನಾಗಲ್ಲ ಬಿಡು ಪುಟ್ಟ, ನಾನು ಹೇಳ್ತೀನಿ ನಿಮ್ಮಮ್ಮಗೆ ಬಂದು, ಸರಿ? ಅವ್ರಿಗೆ ಬಂದು ನಾನು ಹೇಳ್ತೀನಿ, ಮಕ್ಕಳಿಗೆಲ್ಲ ಹಿಂಗೆ ಹೊಡಿಬಾರ್ದು, ಮಕ್ಕಳಿಗೆ ಈ ಥರ ಶೋಷಣೆ ಮಾಡಬಾರ್ದು ಅಂತ ಹೇಳ್ತೀನಿ, ಸರಿನಾ? ನಾನು ಬಂದು ಹೇಳ್ತೀನಿ. ಕುತ್ಕೊ, ನೀನು ಹೋಮ್ವರ್ಕ್ ಮಾಡಬೇಡ ಆಯಿತಾ? ಇದು ಸರಿ ಹೋಗೋವರೆಗೂ ನಾನು ನಿನಗೆ ಹೊಡೆಯಲ್ಲ, ಸುಮ್ಮನೆ ಓದ್ಕೋ ಅಷ್ಟೇ. ಹಾಂ, ಸರಿನಾ? ಈಗ ಕುತ್ಕೋ. ಪೂಜಿತಾ, ನಾವೊಂದ್ಸಲ ಚಾರ್ವಿ ಅವ್ರ ಮನೆಗೆ ಹೋಗಿ ನೋಡೋಣ, ಅವರಮ್ಮ ಯಾವ ಥರ ಚಾರ್ವಿಗೆ ನೋಡ್ಕೊತಾರೆ ಅಂತ ಹೇಳಿ ನಾವೊಂದ್ಸಲ ಹೋಗಿ ನೋಡೋಣ. ಹಾಂ, ನನಗೆ ಅವ್ರ ಮನೆ ತೋರಿಸು, ಚಾರ್ವಿ ಅವ್ರ ಮನೆ ಎಲ್ಲಿದೆ ಅಂತ.
ಆಯ್ತು ಮ್ಯಾಮ್.
ನಾವು ಸಂಜೆ ಟೈಮಲ್ಲಿ ಹೋಗಿ ನೋಡೋಣ, ಆಯಿತಾ? ಹಾಂ, ಸರಿ.
ಅದೇ ಮ್ಯಾಮ್ ಚಾರ್ವಿ ಅವ್ರ ಮನೆ. ನಾನು ಏನಾದರೂ ತೋರಿಸಿದ್ದೀನಿ ಅಂತ ಗೊತ್ತಾದರೆ ಆ ಆಂಟಿ ನನಗೂ ಹೊಡಿತಾರೆ.
ಹೌದಾ?
ಹೌದು ಮ್ಯಾಮ್.
ಸರಿ, ನೀನು ಹೋಗು.
ಅಮ್ಮ, ನೀನು ಅವತ್ತು ಕೈ ಸುಟ್ಟಿರೋದು ಎಲ್ಲ ಕೆಂಪಗಾಗೈತೆ, ನಮ್ಮ ಕೈಲಿ ತೊಳೆಯೋಕ್ಕಾಗಲ್ಲ.
ತೊಳೆಯೋಕ್ಕಾಗಲ್ಲ ಪಾತ್ರೆ? ಏನು ಪಾತ್ರೆ ತೊಳೆಯೋಕ್ಕಾಗಲ್ಲ ನಿನಗೆ? ಕೈ ಎಲ್ಲ ಕೆಂಪಗಾಗೈತೆ ಅಂತ. ಏನೂ ಆಗಲ್ಲ ಪಾತ್ರೆ. ನಾನು ನೀನೇ ನೀರಿಂದ ತೊಳೆಯೋದು ಪಾತ್ರೆ, ನೀನೇನ ಇದು ಯಾವುದರಿಂದ ಮಣ್ಣಿಂದ ತೊಳೆಯಲ್ಲ, ಸರಿನಾ? ಪಾತ್ರೆ ತೊಳೆಯೋಕ್ಕಾಗಲ್ಲ ಅಂತ ಹೇಳಿ ನಾಟಕ ಮಾಡ್ತೀಯಾ?
ಹೇ ಬಿಡೆ, ನನ್ನ ಮಗಳನ್ನು ಹೊಡಿಬೇಡ. ಇಲ್ಲ, ನಾನು ನಿನ್ನನ್ನು ಬಿಡಲ್ಲ, ನನ್ನ ಮಗಳನ್ನು ಹೊಡಿಬೇಡ.
ಅಂತ ನಾಟಕ ಮಾಡ್ತಾಳೆ. ನಿಮ್ಮಪ್ಪ ಬರೋಷ್ಟರಲ್ಲಿ ಎಲ್ಲ ಕ್ಲೀನ್ ಆಗಿರ್ಬೇಕು ಮನೆ. ನಾನು ಅಲ್ಲಿ ಕುತ್ಕೊಂಡು ಮೊಬೈಲ್ ನೋಡ್ಕೊಂಡು. ಹಾ,
ಅಮ್ಮ ಇದ್ದಿದ್ರೆ ಮುದ್ದು ಮಾಡೋರು, ಕೆಲಸ ಹತ್ತಿರ್ಲಿಲ್ಲ.
ಪಾತ್ರೆ ಉಜ್ಜಿದಾಯ್ತಾ? ಹಾ, ಕಸ ಯಾರು ಹೊಡಿತಾರೆ? ನಿಮ್ಮಮ್ಮ ಬಂದು ಹೊಡಿತಾರೆ ಮೇಲಿಂದ. ಕಸ ಯಾರು ಹೊಡಿತಾರೆ? ಹೋಗ್ ಕಸ ಹೊಡಿ, ಫಳ ಫಳ ಹೊಡಿಬೇಕು, ಹಂಗೆ ಕ್ಲೀನ್ ಮಾಡ್ಬೇಕು, ಸರಿನಾ? ಏ ಬಾರ ಮಗ, ನೀನ್ ಬಾ, ನನ್ನ ಮುದ್ದು ಮಗ. ನನ್ನ ಮುದ್ದು ಮಗಗೆ ಚಾಕ್ಲೇಟ್ ಕೊಡ್ತೀನಿ, ಬಾದುಷ ಕೊಡ್ತೀನಿ, ಬೆಂದಸ ಕೊಡ್ತೀನಿ, ಎಲ್ಲ ಕೊಟ್ಟು ನನ್ನ ಮಗಗೆ ಮುದ್ದು ಮಾಡ್ತೀನಿ. ಅಯ್ಯೋ, ಎಲ್ಲೋಗಿದ್ದೆ ಬೇಟಾ? ಎಲ್ಲೋಗಿದ್ದೆ ಮಗ? ಬಾ ನನ್ನ ಮುದ್ದು ಮಗ. ಏ, ಕಸ ಎಲ್ಲ ಬಿಟ್ಟಿದ್ಯಾ ನೋಡು, ನೀಟಾಗಿ ಹೊಡ್ಕೊಂಬ ಕಸ. ಸಾಯ್ಸಾಕ್ಬಿಡ್ತೀನಿ ನೀಟಾಗಿ ಹೊಡೆದಿಲ್ಲ ಅಂದ್ರೆ. ನಿಮ್ಮಪ್ಪ ಬಂದಾಗ ಏನಾದ್ರೂ ನೀನು ನಮ್ಮಮ್ಮ ಹಂಗೆ ಹೊಡಿತಾಳೆ, ಹಂಗೆ ಕಸ ಹೊಡೆಸ್ತಾಳೆ ಅಂತ ಅಂದ್ರೆ ನೋಡು, ನನ್ನ ಸಾಯ್ಸಾಕ್ಬಿಡ್ತೀನಿ. ನನ್ನ ಮಗ ಸುಂದರ, ನನ್ನ ಮಗ ಚಿನ್ನ, ನನ್ನ ಮಗ ಬಂಗಾರ. ನಿಮ್ಮ ಅಕ್ಕಗೆ ಒಂಚೂರು ತಲೆಯಲ್ಲಿ ಬುದ್ಧಿನೇ ಇಲ್ಲ. ಎಲ್ಲ ಅವರಮ್ಮ ನಂಗೆ, ಅವರಮ್ಮ ಎಲ್ಲ ಬಿಟ್ಬಿಟ್ಟು ನನಗೆ ಮೇಲ್ ಹೋಗ್ಬಿಟ್ಲ ಅವರಮ್ಮ. ಎಲ್ಲ ನನ್ನ ಕರ್ಮ, ನಾನು ಅನುಭವಿಸ್ಬೇಕು. ಕಸ ಹೊಡೆಯಕ್ಕೂ ಬರಲ್ಲ, ಪಾತ್ರೆ ಉಜ್ಜಕ್ಕೂ ಬರಲ್ಲ, ಎಲ್ಲ ನಾನೇ ಹೇಳ್ಕೊಡ್ಬೇಕು. ಏ ಬಾರ ಇಲ್ಲಿ ನೀನು, ಬಾ ಇಲ್ಲಿ. ನೀನೇನಾದ್ರೂ ನಿಮ್ಮಪ್ಪ ಬಂದಾಗೆ ಆಂಟಿ ಹೊಡೆದ್ಲು, ಅಮ್ಮ ನನ್ಗೆ ಹಂಗೆ ಹೊಡೆದ್ಲು ಅಪ್ಪ, ಅಮ್ಮ ಹಂಗೆ ಮಾಡ್ತಾಳೆ ಅಪ್ಪ ಏನಾದ್ರೂ ಅಂದ್ರೆ ನಿನ್ ಕೂದಲು ಕಟ್ ಮಾಡ್ಬಿಟ್ಟು ನಿನ್ ಬರೆ ಹಾಕ್ಬಿಡ್ತೀನಿ ಕೈ ಕಾಲು ನಿನಗೆಲ್ಲ.
ದಯಮಾಡಿ ನನ್ನ ಮಗಳಿಗೆ ಹೊಡಿಬೇಡಿ, ಪ್ಲೀಸ್ ಪ್ಲೀಸ್ ಹೊಡಿಬೇಡ ಕಣೆ, ನನ್ನ ಮಗಳನ್ನು ಹೊಡಿಬೇಡ.
ಈ ಬರೆ ಹಾಕಿರೋ ವಿಷಯ ಹೇಳ್ಬೇಡ ಅಪ್ಪ ಹತ್ರ, ಸರಿ?
ನಾನು ಬಿಟ್ಟು ಹೋಗ್ಬಿಟ್ಟೆ, ಬಿಟ್ಟು ಹೋಗ್ಬಾರ್ದಾಗಿತ್ತು.
ಹೇಳ್ಬಾರ್ದು. ಹಾ, ನನಗೆ ಅಮ್ಮ ಚೆನ್ನಾಗಿ ನೋಡ್ಕೊಂತಾಳೆ, ಮುದ್ದು ಮಾಡ್ತಾಳೆ ಅಂತ ಹೇಳ್ಬೇಕು, ಆಯ್ತಾ? ಇದನ್ ಬಿಟ್ಟು ಏನಾದ್ರೂ ಚಾಡಿ ಹೇಳ್ದೆ ನಿನ್ಗೆ ಸಾಯಿಸ್ಬಿಡ್ತೀನಿ. ಸರಿ ಹೋಗು, ಕಸ ಹೊಡ್ಕೊಂಬರ್ ನೀಟಾಗಿ. ಎಲ್ಲ ಕಲ್ಕೋಬೇಕು ಈಗ್ಲಿಂದಾನೆ. ನಿಮ್ಮಮ್ಮ ಅಂದ್ರೆ ಏನು ಹೇಳ್ಕೊಟ್ಟು ಹೋಗ್ಲಿಲ್ಲ ನಿನ್ಗೆ, ಎಲ್ಲ ನನ್ನ ತಲೆ ಮೇಲೆ ಹಾಕೋದ್ಲು. ಹೆಣ್ಣು ಹೆತ್ಬಿಟ್ಟು ನನ್ನ ಕೈಲ ಕೊಟ್ಟು ಹೋಗ್ಬಿಟ್ಲು. ಎಲ್ಲ ನಾನು ನಿನ್ನ ನೋಡ್ಕೋಬೇಕು. ನನ್ನ ಕರ್ಮ ಅಂತದೈತಿ, ಏನ್ ಮಾಡೋದು? ನನ್ನ ಮಗನ್ಗೆ ಹಸೆ ಹಸಿತೆ ತೊಳ್ಕೊಂಡು ನನ್ನ ಮಗನ್ಗೆ ಊಟ ತಿನ್ಸಲ್ಲ ಅಂತ ಹೇಳ್ತೀಯಾ? ನಿನ್ ಪಾಪಗೆ ಊಟ ಮಾಡಿಸು ಅಂತ ಹೇಳಿದ್ರೆ ಊಟ ಮಾಡ್ಸಲ್ಲ ಅಂತ ಹೇಳ್ತೀಯಾ? ಹಾ, ಇದೇ ನಾನು ನೀನ್ ಕಲ್ತಿದ್ದು? ಚಿಕ್ಕ ಮಕ್ಕಳಿಗೆ ಊಟ ಮಾಡ್ಸಕ್ ಗೊತ್ತಿಲ್ಲ ನಿನ್ಗೆ? ಹಾ, ಎದ್ದು ಹೋಗ್ ನೀನು, ಎದ್ದು ಹೋಗು. ಬಾರೋ, ಊಟ ಮಾಡಿಸ್ತೀನಿ ಬಾ ನಿನ್ಗೆ, ಬಾ ನನ್ನ ಮುದ್ದು ಕಂದ, ಊಟ ಮಾಡಿಸ್ತೀನಿ ನಿನ್ಗೆ. ಊಟ ಮಾಡ್ಕೊಂಡು ಹಾ ಆಟ ಆಡು, ಸರಿ? ತಗೋ, ತಿಂತೀಯಾ? ಅಬ್ಬಾ, ನಿನ್ಗೆ ತಿನ್ಸ್ಬೇಕಾ? ಕೈ ಕೊಟ್ಟಿಲ್ಲ ನಿನ್ ದೇವ್ರು? ಹಾ, ಕೈ ಕೊಟ್ಟಿಲ್ಲ? ಕೈ ಇದೆ ತಾನೇ? ಹಾ, ಮತ್ತೆ ನಾನ್ ತಿನ್ಸ್ಬೇಕಂತೆ? ನಾನ್ ತಿನ್ಸ್ಬೇಕಾ ನಿನ್ಗೆ? ನೀನ್ ಚಿಕ್ಕ ಹುಡುಗಿ ಇವಳು, ಮಗ ಚಿಕ್ಕ ಹುಡುಗ ಅಂತ ಹೇಳಿ ತಿನ್ನಿಸ್ದೆ ಬಿಟ್ಟು ನೀನು ಚಿಕ್ಕ ಹುಡುಗಿನಾ?
ಇದ್ದೇ ಲಾಸ್ಟು. ತಿನ್ಸು, ನನ್ನ ಮಗಂಗೆ ಏನಾದ್ರು ತಿನ್ಸ್ಬೇಕಾದ್ರೆ ನೀನು ಬಂದು ತಿನ್ಸು ಗಿನ್ಸು ಅಂತಂದ್ರೆ ನೋಡು, ಸಾಯಿಸ್ಬಿಡ್ತೀನಿ. ಅವನಿಗೆ ದೃಷ್ಟಿ ಆಗುತ್ತೆ. ಅವನಿಗೆ ನಾನು ತಿನ್ಸ್ಬೇಕಾದ್ರೆ ನೀನು ಹೊರಗಡೆ ಹೋಗಿ ಕುತ್ಕೋಬೇಕು, ಸರಿ? ಸರಿನಾ? ಈ ಮಾತೆಲ್ಲ ನಿಮ್ಮಪ್ಪ ಹತ್ರ ಹೇಳ್ಬಾರ್ದು, ಹಾ? ಸರಿ.
ಯಾಕೆ ಬಿಟ್ಟೋದೆ ನೀನು?
ಅಕ್ಕ, ಯಾಕೆ ಅಳ್ತಾ ಇದ್ಯಾ?
ಅಮ್ಮ, ನೀನು ಯಾಕೆ ಬಿಟ್ಟೋದೆ?
ಅಕ್ಕ, ಯಾಕೆ ಅಳ್ತಾ ಇದ್ಯಾ?
ಅಮ್ಮ, ಯಾಕೆ ಬಿಟ್ಟೋದೆ ನೀನು?
ಯಾಕೆ ಅಳ್ತಾ ಇದ್ಯಾ? ರೋಜಿ.
ಅಮ್ಮ ಇದ್ದಿದ್ರೆ ನಾನು ಹೀಗೆ ಇರ್ತಿದ್ನಾ? ಅಮ್ಮ ಇದ್ದಿದ್ರೆ ನಾನು ಕೆಲಸ ಮಾಡ್ತಿದ್ದ? ಅಮ್ಮನೂ ಇಲ್ಲದ ಕಾರಣ ನನಗೀಗ ಹೊಡಿತಾರೆ, ಬಡಿತಾರೆ.